ಇದೆ.
ಪಾಣಿಯಲ್ಲಿ ಒಕ್ತದ ಅದಕ್ಕೆ ಹೊಂಟಾರಲ್ಲಿ ಇವ್ರು ಯಾರು ಬಿ ಜೆ ಪಿಯವರು. ಇವರಿಗೆ ಮೊದಲು ಕ್ಯಾಕರ್ಸ್ ಹುಗಿಬೇಕು ಇವರಿಗೆ ಫಸ್ಟು. ಇವ್ರ ಬಜೆಟ್ನಾಗ ಏನು ಘೋಷಣೆ ಮಾಡ್ರಿ? ಇವ್ರ ಬಜೆಟ್ ತೆಗಿಲಿ, ಬಿ ಜೆ ಪಿ ಬಜೆಟ್ ಬಜೆಟ್ ತೆಗಿಸ್ರಿ ಇವ್ರದ್ದು. ಬಜೆಟ್ ಬುಕ್ದಾಗ ಏನು ಪ್ರಿಂಟ್ ಮಾಡ್ರಿ ಇವರು?
ವಕ್ಫ್ ಆಸ್ತಿ ರಕ್ಷಣೆ ಮಾಡ್ತೀವಿ.
ರಕ್ಷಣೆ ಮಾಡ್ತೀವಿ, ವಕ್ಫ್ ಆಸ್ತಿ ರಕ್ಷಣೆ ಮಾಡ್ತೀವಿ ಅಂತ ಇವ್ರು ಬಜೆಟ್ ಘೋಷಣೆ ಮಾಡ್ರಲ್ಲ, ನಾಚಿಕಿಲ್ಲ ಇವ್ರಿಗೆ? ಪ್ರಿಂಟ್ ಮಾಡೋ ಹೊತ್ತಿಗೆ ಎಲ್ಲಿ ಹೋಯ್ತು, ಎಲ್ಲಿ ಹೋಗಿತ್ತು ಇವ್ರಿಗೆ ಬುದ್ಧಿ? ಬುದ್ಧಿ ತಲೆಯಾಗ ಏನ್ರ ಸಗಣಿ ಗಿಗಣಿತ್ತ, ಏನು ಮಿದುಳಿತ್ತ? ಅವಾಗ ನಾಚಿಕೆ ಬರಲ್ಲ? ಅವಾಗ ಬಜೆಟ್ ಬುಕ್ದಾಗ ಬರೆಯಕ್ಕೆ ನಾಚಿಕೆ ಬರಲ್ಲ ಬಿ ಜೆ ಪಿಯವ್ರಿಗೆ? ಅವಾಗ ವಕ್ಫ್ ಆಸ್ತಿ ರಕ್ಷಣೆ ಬೇಕಾಗಿತ್ತು. ಹತ್ತೊಂಬತ್ತು ಇಪ್ಪತ್ತರಾಗ ಇದೇ ಕನಕಗಿರಿ ಕ್ಷೇತ್ರದಾಗ ಎಲ್ಲೆಲ್ಲಿ ನೋಟಿಸ್ ಕೊಟ್ರ ಕೊಡ್ಲ? ನನ್ನ ಗಾಡಿಯಾಗ ಅದಾವ ಡಾಕ್ಯುಮೆಂಟ್ಸು
ಎರಡು ದಿನ ಆದ್ಮೇಲೆ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು ಸರ್.
ಅದಾವ ಸರ್, ಈಗೂನು ಅದಾವ, ನನ್ನ ಹತ್ರ ಅದಾವು. ರಿಲೀಸ್ ಮಾಡಕ್ಕೆ ರಿಲೀಸ್ ಪತ್ರಕರ್ತರಿಗೆ ಜಿಲ್ಲಾದಾಗ ಕೊಟ್ಟೀನಿ, ಈಗೂನು ಅದಾವ ನನ್ನ ಗಾಡಿಯಾಗ ಅದಾವ, ಬೇಕಾದ್ರೆ ತರ್ಸ್ಕೊಡ್ತೀನಿ ತಗೋರಿ ನೋಡ್ರಿ. ಹತ್ತೊಂಬತ್ತು ಇಪ್ಪತ್ತರಾಗ ಏನು ಮಾಡ್ಯಾರ?
ಮತ್ತೆ ಈಗ
ಸರ್ಕಾರ ಯಾವ್ದಿತ್ತು?
ಈಗಲೂ ಹೋರಾಟ ಮುಂದುವರ್ಸ್ತಂತಾರೆ, ನೀವು ಸಮರ್ಥವಾಗಿ ಅದನ್ನ
ಅದಕ್ಕೆ ಹೋರಾಟ ಹೋರಾಟ ಮಾಡೋರ್ಗೆ ಕ್ಯಾಕರ್ಸ್ ಹುಗಿಬೇಕಂತ ಹೇಳಕತ್ತೀನಿ. ಯಾವ ಮಕ ಇಟ್ಕೊಂಡ್ ಬರ್ತಾರೆ ಹೋರಾಟಕ್ಕ? ಯಾವ ಮಕ ಇಟ್ಕೊಂಡ್ ಬರ್ತಾರೆ ಹೋರಾಟಕ್ಕೆ ಇವರು? ಬಿಜೆಪಿ ನಾಲ್ಕು ಗುಂಪು ಮಾಡ್ಕೊಂಡ್ರಲ್ಲ, ಈ ನಾಲ್ಕು ಗುಂಪಿನೊಳಗ ಬಜೆಟ್ನಾಗ ಘೋಷ ಬಜೆಟ್ನಾಗ ಬಜೆಟ್ ಇದ್ರದ್ದು ಏನು ಮ್ಯಾನಿಫೆಸ್ಟೋದಾಗ ಪ್ರಿಂಟ್ ಮಾಡಕ್ ಕೇಳಿದ್ವಿ ನಾವು. ಹಾಂ, ಹನುಮಾನ್ ಮಾನ್ಪಾಡೆ ಅವರ ವರದಿ ಪ್ರಿಂಟ್ ಮಾಡಿದ್ರೆ ನೋಡಿ ತೆಗಿರಿ. ವಕ್ಫ್ ಆಸ್ತಿ ರಕ್ಷಣೆ ಬಸವರಾಜ ಬೊಮ್ಮಾಯಿ ಅವ್ರು ಭಾಷಣ ಮಾಡಿ ತೋರಿಸ್ಲಾ? ಐತಿ ವಿಡಿಯೋ ಸರಿ
ಡೇಟ್ ಇದೆ ಸರ್.
ಇಲ್ಲ ಅದು ತಗೋರಿ.
ಎರಡು ಸಾವಿರದ
ಎಸ್ ಬೇಕು ನಿಮ್ಗ?
ಡೇಟ್ ಇಶ್ಯೂ ಇದೆ.
ಡೇಟ್ ಸದ್ಯ ಐತಿ ನೋಡ್ರಿ.
ಸರ್. ಮತ್ತೆ ಅವ್ರ ಜನರ ಜನರು ನೋ ಸರ್ ಪ್ಯಾನಿಕ್ ಮಾಡೋದ್ರಾಗ ಯಶಸ್ವಿ ಆಗ್ಯಾರ, ನೀವು ವಿಫಲರ.
ನಾನು ಹೇಳಕತ್ತೀನಿ, ಜನರು ನೋವಲ್ಲ. ಏ ವೇ ಯಶಸ್ವಿ ಯಾರು ಯಶಸ್ವಿ ಆಗ್ತಾರೆ?
ಸಮರ್ಥನೆ ಸಮರ್ಥನೆ ಮಾಡ್ತಾನೆ.
ಬಿ ಜೆ ಪಿಯವರು. ಬಿ ಜೆ ಪಿಯಿಂದ ಯಶಸ್ವಿ ಆಗ್ತಾರೆ. ನಾನು ಹೇಳಕತ್ತೀನಲ್ಲ, ಪ್ರಿಂಟ್ ಮಾಡಿದವರು ಅವರೇ. ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತರಾಗ ನೋಟಿಸ್ ಕೊಟ್ಟವರು. ಇದು ಕನಕಗಿರಿ ಕ್ಷೇತ್ರದ ನೋಟಿಸ್ ಇವು.
ಹ್ಮ್
ಕನಕಗಿರಿ ಕ್ಷೇತ್ರದಾಗ ಡೇಟ್ ಐತಿ ನೋಡ್ರಿ ಇಲ್ಲೇ, ಎರಡ್ ಸಾವಿರ ಇಪ್ಪತ್ತು.
ಟ್ವೆಂಟಿ
ಇನ್ನು ಹಿಂದಲೂ ಎರಡ್ ಸಾವಿರ ಹತ್ತೊಂಬತ್ತರ ಅದಾವು. ಎಲ್ಲವೂ ಕಲೆಕ್ಟ್ ಮಾಡಿ ಇಟ್ಟಿದ್ದೀವಿ. ಇವ್ರು ಬಂದ್ರೆ ಕ್ಯಾಕರ್ಸ್ ಹುಗಿಬೇಕಂತಂದು ಜನರ ಮುಂದೆ ಜನರನ್ನ ಹಾದಿ ತಪ್ಸಕ್ ಹೊಂಟಾರೆ ಇವರು. ವಕ್ಫ್ ಆಸ್ತಿ ಯಾವ ರೈತರು ಭಾಳ ಸ್ಪಷ್ಟವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಏನಂತ ಹೇಳ್ಯಾರ? ಯಾವುದೇ ಕಾರಣಕ್ಕೂ ಯಾವುದೇ ರೈತ ರೈತ ಒಕ್ಕಲೆಬ್ಬಿಸಂತ ಅವಶ್ಯಕತೆ ಇಲ್ಲ.
ಒಕ್ಕಲಿಗ.
ಯಾರಿಗೆ ನೋಟಿಸ್ ಕೊಟ್ಟಿದ್ರೆ ವಾಪಸ್ ತಗೊಳ್ರಿ, ನಮ್ಮ ಸರ್ಕಾರದಾಗ ನೋಟಿಸ್ ಕೊಟ್ಟಿದ್ರೆ ವಾಪಸ್ ತಗೋರಿ.
ಆ ರಕ್ಷಣೆ ಅದಕ್ಕೆ ಅದಕ್ಕೆ ಆದಂಥ ನಾರ್ಮ್ಸ್ ಇದಾವು, ಅವನು ಮಾಡ್ತೀವಿ, ಯಾರು ತೊಂದರೆಗೀಡಾದ ಅವಶ್ಯಕತೆ ಇಲ್ಲ ಅಂತ ಇದೇ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇವರು ಇಷ್ಟೆಲ್ಲ ಮುಖ್ಯಮಂತ್ರಿ ಹೇಳಿದ ಮೇಲೆ ಇವರು ತಂಡ ಮಾಡ್ಕೊಂಡು ಹಳ್ಳಿಗೆ ಹಾಕೋಕಾರ, ಆ ಹಳ್ಳಿಗೆ ಹೋಗೋತ್ನ್ಯಾಗ ಎಲ್ಲರ ಕಡೆ ಬುಕ್ಕ ಕೊಟ್ಟು ನಿಂದಿರ್ಸ್ತೀವಿ. ಬಾಪ ಪುಣ್ಯಾತ್ಮ ವಕ್ಕ ವಕ್ಫ ಆಸ್ತಿದು ನೀನು ಮ್ಯಾನಿಫೆಸ್ಟೋದೊಳಗೆ ಪ್ರಿಂಟ್ ಮಾಡಿ ಇಟ್ಟಿದೆಯಲ್ಲ, ಇದಕ್ಕೇನು ಹೇಳ್ತೀವಿ ಉತ್ತರ ಅಂತಂದು ಕಳಿಸ್ತೀವಿ ಇವ್ರ ಹತ್ರ. ತಂಡ ಬರ್ತೈತಿಲ್ಲ ಇವ್ರ ತಂಡಕ್ಕೆ. ನಾಚಿಗೆ ಇಲ್ಲ ರೀ, ಸುಮ್ಮ ಜನರನ್ನ ಹಾದಿ ತಪ್ಸೋದು. ಇವರಿಗೆಲ್ಲ ಜನರು ಅರವತ್ತೊಂಬತ್ತಕ್ಕೆ ಇಳಿಸಿ ಪಾಠ ಕಲಿಸಿದ್ರು ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಒಂದೇ ಹೇಳಿ, ಇವರು ಹನ್ನೆರಡನೇ ವರ್ಷ ಅಲ್ಲ ಈ ಕೇಂದ್ರದೊಳಗೆ ಸರ್ಕಾರ ಇದ್ದಿದ್ದು, ಒಂದೇ ಒಂದು ಯೋಜನೆ ರೈತರ ಸಲುವಾಗಿ ಮಾಡಿದ ಯೋಜನೆ ಹೇಳಿ, ಒಂದೇ ಒಂದು ಯೋಜನೆ ರೈತರ ನೀರಾವರಿ ಇಷ್ಟು ಎಷ್ಟು ಎಷ್ಟು ಎಕರೆ ನೀರಾವರಿ ಮಾಡಿ ಅಂತೇಳಿ, ಒಂದೇ ಒಂದು ಯೋಜನೆ ಕಾರ್ಮಿಕರಿಗೆ ಇಂಥದ್ದು ಕೆಲಸ ಮಾಡಿ ಅಂತೇಳಿ, ಒಂದೇ ಯೋಜನೆ ಬರೀ ಇಲ್ಲಿ ಅಷ್ಟೇ ಮಾತಾಡಕ ಎಸ್ ಸಿ ಎಸ್ ಟಿ ಅಂತ ಮಾತಾಡಕ್ಕೆ ಅಷ್ಟೇನಾ? ನಾವು ಮಾಡಿವಲ್ಲಪ್ಪ ಎಸ್ ಸಿ ಎಸ್ ಟಿ. ಸಿದ್ದರಾಮಯ್ಯನವರು ಇಡೀ ರಾಜ್ಯದ ಬಜೆಟ್ನೊಳಗೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಜನ ಜನಗಣತ ಜನರ ಅನುದಾನವಾಗಿ ಎಸ್ ಸಿ ಎಸ್ ಟಿಗಳಿಗೆ ಬಜೆಟ್ ದುಡ್ಡನ್ನು ಕೊಡ್ತೀವಿ ಅಂತ ಹೇಳ್ಯಾರಲ್ಲ ಕೇಂದ್ರ ಸರ್ಕಾರ. ಹೇಳಿರಿ, ಇಡೀ ಬಜೆಟ್ನ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಈ ದೇಶದ ಎಸ್ ಸಿ ಎಸ್ ಟಿಗಳು ಕೊಡ್ತೀವಿ ಅಂತ ಹೇಳಿ.
ನಾಗೇಂದ್ರ ಅವ್ರು ದುಡ್ಡುಗಳು ಮಾಡಿದ್ರಲ್ಲ ಸರ್.
ಸರ್ ಇದನ್ನ ಮಾತಾಡಲಿ, ಆಮೇಲೆ ಗುಳು ಮಾತನ್ನ ಮಾಡಿದ್ರೆ ಎಲ್ಲರನ್ನೂ ಒಳಗಾಗ್ತೀವಿ.
ಅಲ್ಲ, ನಾ ಅಷ್ಟು ಸಣ್ಣ ಅಮೌಂಟ್ ಅಲ್ಲ ಸರ್, ಎಂಬತ್ತೆರಡು ಕೋಟಿ ಬಳಸಿದಾರಲ್ಲ ಸರ್.
ಈಗ ನೋಡಿ, ಈಗ ಅದು ಕಾನೂನೊಳಗೈತಿ, ಕೋರ್ಟ್ನ್ಯಾಗ ಐತೆ, ಆತ ಜಾಮೀನು ಕೊಟ್ಟಾರ ಕೋರ್ಟು.
ಎಷ್ಟು ಅಮೌಂಟ್ ನಿಗಮತೆ ಬಳಸಿದಾರಲ್ಲ.
ಸಿ ಬಿ ಐ ಕೇಳಿದ್ರು, ಸಿ ಬಿ ಐ ಬೇಡ ಅಂತ ಕೋರ್ಟ್ ಹೇಳೈತೆ, ನಾನು ಹೇಳಿಲ್ಲ. ತನಿಖೆ ಆಗ್ತೈತೆ, ಆಗಲಿ. ಯಾರು ತಪ್ಪು ಮಾಡ್ತಾರೆ ಅವ್ರು ಶಿಕ್ಷೆ ಅನುಭವಿಸ್ಲಿ. ನಾಗೇಂದ್ರ ತಿಂದ್ರೆ ನಾಗೇಂದ್ರ ಅನುಭವಿಸ್ಲಿ, Shivaraj Tangadagi ತಿಂದ್ರೆ ಶಿವರಾಜ್ ತಂಗಡಿಗೆ ಅನುಭವಿಸ್ಲಿ. ಸುಮ್ಮ ಜನರಿಗೆ ದಿಕ್ ತಪ್ಸೋದು. ಇವ್ರಿಗೆಲ್ಲರಿಗೂ ಮಾತಾಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ. ವಕ್ಫ್ ಆಸ್ತಿ ವಿಚಾರಕ್ಕೆ ಮಾತಾಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ನಿಮ್ಮ ಸರ್ಕಾರ.
ಇವ್ರ ಮಾನ ಮರ್ಯಾದೆ ಇತ್ತಂದ್ರೆ ಮುಚ್ಚಿಗೆ ಮನ್ಯಾಗ ಕುಂದ್ರಬೇಕು ಇವರು. ಇವ್ರ ಮ್ಯಾನಿಫೆಸ್ಟೋದೊಳಗೆ ಪ್ರಿಂಟ್ ಮಾಡಿ ಇಡೀ ದೇಶ ರಾಜ್ಯ ತುಂಬ ಹಂಚಿ ಅದೇ ಮೋಕ್ತ ವಿಚಾರ ಮಾತಾಡ್ಕೊಂಟಾರ. ಯತ್ನಾಳವ್ರು ಎಲ್ಲಿ ಕಿವಾಗ ಹೂ ಇಟ್ಕೊಂಡಿದ್ರ, ಏನು ಉಂಡಿ ಬಾಯಾಗ ಇಟ್ಕೊಂಡಿದ್ರ ಯತ್ನಾಳವ್ರು ಮ್ಯಾನಿಫೆಸ್ಟೋ ಪ್ರಿಂಟ್ ಆಗೋ ಹೊತ್ನ್ಯಾಗ? ನಾಚಿಕೆ ಬರೋಗಲ್ಲ ಇವ್ರಿಗೆ.
ಸರ್, ಮಹಾರಾಷ್ಟ್ರ ಚುನಾವಣೆ ನಂತರ ಸಿದ್ದರಾಮಯ್ಯ ರಾಜೀನಾಮೆ ಆಗುತ್ತೆ ಅಂತ ವಿಜಯೇಂದ್ರ ಹೇಳಿದ್ರು ಸರ್.
ಸರಿ, ವಿಜಯದ ಅವ್ರದ್ದು ಮೈಸೂರಿಗೆ ಪಾದಯಾತ್ರೆ ಮುಟ್ಟೋದ್ರಾಗನ ರಾಜೀನಾಮೆ ಅಂತ ಹೇಳಿದ್ದ. ಅದಾದ್ಮೇಲೆ ಮಾನವಿ ಮುಗಿದ ತಕ್ಷಣ ರಾಜೀನಾಮೆ ಅಂತ ಹೇಳ್ದ. ಮಾನವಿನ ಮುಗೀತು, ದೀಪಾವಳಿ ಬಂತು, ಕ್ರಿಸ್ಮಸ್ ಐತಿ ನೆಕ್ಸ್ಟ್. ವಿಜಯೇಂದ್ರ ಮಾತಿಗೆ ತಲೆ ಕೆಡಿಸೋಣ ಅವಶ್ಯಕತೆ ಐತೆ ಅಂತ ಸರ್. ವಿಜಯೇಂದ್ರನೇ ದುಡ್ಡು ಕೊಟ್ಟು ಅಧ್ಯಕ್ಷ ಆಗ್ಯಾನ. ಹ್ಮ್
ಈಗ ಕಾಂಗ್ರೆಸ್ನ ಹಿರಿಯ ಸಚಿವರುಗಳೇ ಸಿದ್ದರಾಮಯ್ಯನ ಇಳಿಸುವ ಒಂದು ಪ್ರಯತ್ನ ಮಾಡ್ತಿದ್ದಾರೆ ಅಂತ.
ನೋಡ್ರಿ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಸಚಿವರು, ಶಾಸಕರು, ಸಿದ್ದರಾಮಯ್ಯವರು ಪರ ನಿಂತೀವಿ, ಸಿದ್ದರಾಮಯ್ಯರ ಜೊತೆಗೆ ಇದ್ದೀವಿ ನಾವೆಲ್ಲರೂ.
ಹ್ಞೂ ಸರ್.
ಹಿಂಗಾಗಿ ಮೈಸೂರಿಗೆ ಎಲ್ಲರೂ ಒಂದೇ ವೇದಿಕೆ ಮೇಲೆ ಕುಂತು ರಾಜ್ಯದ ಅಧ್ಯಕ್ಷರಿಂದ ಹಿಡ್ಕೊಂಡು ರಾಷ್ಟ್ರೀಯ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಓಪನ್ ಆಗಿ ಹೇಳಿದ್ರೆ ನಾವು ಸಿದ್ದರಾಮಯ್ಯ ಜೊತೆಗಿದ್ದೀವಿ. ಇದು ಈಗ ಕರೋನಾದ ಬಗ್ಗೆ ನಾವು ಇದನ್ನ ಕೊಟ್ಟರೆ ಏನೋ ಎಸ್ ಐ ಟಿ ಕೊಟ್ಟರೆ ರಾಜಕೀಯ ಪ್ರೇರಿತ, ಮೂಡ ಯಾವ್ದು ಪ್ರೇರಿತ? ಅಶೋಕನ ಪ್ರೇರಿತನ, ಏನು ವಿಜೇಂದ್ರನ ಪ್ರೇರಿತನ, ಯಾರು ಪ್ರೇರಿತ ಅದು? ಸಿದ್ದರಾಮಯ್ಯಗ ನಲವತ್ತು ವರ್ಷದ ಇತಿಹಾಸದೊಳಗೆ ಒಂದು ಕಪ್ಪು ಚುಕ್ಕಿನೂ ಇಲ್ಲ ಸಿದ್ದರಾಮಯ್ಯರಿಗೆ. ಮೂಡ ವಿಚಾರದೊಳಗೆ ಒಬ್ಬ ಸಣ್ಣ ಹುಡುಗಿಗೂ ಅರ್ಥ ಆಗುತ್ತೆ. ಮೂಡ ಅವ್ರಿಗೆ ಹಂಚಿಕೆ ಮಾಡಿದ ಹೊತ್ನ್ಯಾಗ ಸಿದ್ದರಾಮಯ್ಯ ಅವ್ರ ಅಧಿಕಾರದಾಗ ಇದ್ದಿದ್ದಿಲ್ಲ, ಬಿಜೆಪಿ ಅಧಿಕಾರ.
ಸರ್, ಅವ್ರು ಏನಂತಾರೆ, ಮೂಡ ಎತ್ತಿದದಕ್ಕೆ ಇವರು ಎಸ್ ಐ ಟಿ ಮಾಡೋದು, ಬೇರೆ ಬೇರೆ ವಿಚಾರ ಎತ್ತೋದು, ಆ, ಇದು ಕ- ಕೊರೋನಾ ಇದು ಎತ್ತೋದು.
ಹ್ಞೂ ಯಾರಂತಾರ ನೋಡ್ರಿ, ವಿರೋಧ ಪಕ್ಷ ಇದ್ದತ್ನ್ಯಾಗ ನಾನೇ ಪಾದಯಾತ್ರೆ ಮಾಡೀನಿ, ಮಾಡಿಲ್ಲ ನಾವು ಪಾದಯಾತ್ರೆ?
ಹ್ಮ್
ಕರೋನಾದಾಗ ಅವ್ಯವಹಾರ ಆಗೈತೆ ಅಂತ ಪಾದಯಾತ್ರೆ ಮಾಡೀವಿ, ಪಿ ಎಸ್ ಐ ಹಗರಣದಾಗ ಪಾದ ಆಗೈತೆ ಅಂತ ಪಾದಯಾತ್ರೆ ಮಾಡೀವಿ. ಹಾಂ, ಇನ್ನೊಮ್ಮೆ ಕೇಸ್ ಹಾಕಿದ್ರಲ್ಲ ಇಲ್ಲೇ ಇದೇ ಸಿದ್ದಾಪುರ ಪೊಲೀಸ್ ಇದ್ರಾಗ ಹಾಸ್ಪಿಟ್ಲ್ ಇದ್ರಾಗ ಬಸ್ ಸ್ಟ್ಯಾಂಡ್ ಆಗಿದ್ದಾಗ ಅವಾಗ ಯಾವ ಹೋರಾಟ ಮಾಡಿದ್ವಿ?
ಹೌದು.
ಹೋರಾಟ ಮಾಡೀವಿ,
ಹ್ಮ್
ಅವಾಗ ಹೋರಾಟ ಮಾಡಿದ್ವಿ. ಈಗ ತನಿಖೆ ಆಗ್ಲಂತ ಎಸ್ ಐ ಟಿ ಕೊಡ್ತಾ ಇದ್ವಿ, ತಪ್ಪೇನಿದೆ?
ಹ್ಮ್
ನಾವು ಅವಾಗ ಹೇಳಿದ್ದಲ್ಲ ರೀ, ಹೋರಾಟ ಮಾಡೋ ಹೊತ್ನ್ಯಾಗ ಯಾವಾಗ ನಾವು ವಿರೋಧ ಪಕ್ಷ ಆಗಿದ್ದತ್ನ್ಯಾಗ ಕರೋನಾದೊಳಗನು ಹೆಣದ ಮೇಲೂ ಆ ದುಡ್ಡು ಮಾಡ್ರಿ ಅಂತ ಹೇಳಿವಿ, ಅವತ್ತು ಹೇಳಿವಿ, ಹೇಳಿವಲ್ಲ.
ಹ್ಮ್ ಸುಧಾಕರ್ ಹೇಳ್ತಾರ್ರಿ ಬೇರೆ.
ಬಿಜೆಪಿಯವರು ಭಾರತದ ಪರ ಎಷ್ಟದಾರ ಅಂತ ಅರ್ಥ ಐತೆ ನಿಮಗ? ಚೈನಾದು ಮಟೀರಿಯಲ್ ತೊಗೊಳಕ್ ಇವ್ರಿಗೆ ಚೈನಾದು ಮಟೀರಿಯಲ್ ಬೇಕು. ಕೋವಿಡ್ದು ಏನು ಏನದು ಕಿಟ್ಟು, ಮಾಸ್ಕು, ಸೂಜಿ ಎಲ್ಲಿದ್ ಬೇಕು? ಚೈನಾದ್ ಬೇಕು. ಎಳ್ನೀರು ಮಾತ್ರ ಚೈ ಇಂಡಿಯಾದವನು ಕುಡಿಬೇಕು, ಹೌದಲ್ರಿ? ವಿದೇಶಿ ದೇಶಿ ಇವು ರೊಕ್ಕ ತಿನ್ನಕ ವಿದೇಶಿ ನಡೀತಿದ್ದ, ಚೈನಾದ ಮಟೀರಿಯಲ್ ತರ್ಸಿದ್ರೆ ನಡೀತಿದ್ದ? ಎಲ್ಲ ಸುಮ್ಮ ಮಾತಾಡಕ ಭಾಳ ಚೆನ್ನಾಗಿ ಮಾತಾಡ್ತಾರೆ. ಅವ್ರಿಗೆ ನಡ್ಕೊಳಂಥದ್ದು ರೀತಿ ನೀತಿಗಳಿಲ್ಲ, ನುಡ್ದಂತೆ ನಡೆಯಂಗಿಲ್ಲ. ನಾವೀಗ ಹದಿನೇಳು ಹದಿನೆಂಟು ತಿಂಗಳದೊಳಗಾಗಿ ಏನೇನು ಜನರಿಗೆ ಭರವಸೆ ಕೊಟ್ಟಿದ್ವಿ ಎಲ್ಲ ಫಿಲ್ಅಪ್ ಮಾಡೀವಿ, ಎಲ್ಲ ಫಿಲ್ಅಪ್ ಮಾಡೀವಿ. ಏನು ಭರವಸೆ ಕೊಟ್ಟಿದ್ವಿ? ಐದು ಗ್ಯಾರಂಟಿ ಕೊಟ್ಟಿವಿ, ಐದು ಗ್ಯಾರಂಟಿ.
ನಾನು ಒಂದೇ ಸಿಂಪಲ್ ಕ್ವಶನ್ ಕೇಳ್ತೀನಿ ಪತ್ರಕರ್ತರು ಸೇರಿ. ಐದು ವರ್ಷ ಸರ್ಕಾರ ಐತೆ ಬಿ ಜೆ ಪಿ ಅದು, ಒಂದು ತಾಲೂಕು ಕಚೇರಿ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ. ಸಾಕಲ್ರಿ, ಇದು ಒಂದೇ ದೊಡ್ಡ ಉದಾಹರಣೆ. ಕಾರಟಗಿ, ಕನಕಗಿರಿ, ಕುಕನೂರು ತಾಲೂಕು ಕೇಂದ್ರ ಆಗ್ಯಾವ. ಒಂದೇ ಒಂದು ಸಣ್ಣದೊಂದು ತಾಲೂಕು ಆಫೀಸ್ ತರೋಕ್ಕಾಗಲಿಲ್ಲ ಇವ್ರ ಕೈಯಲ್ಲಿ, ಮಿನಿ ವಿಧಾನಸೌಧ ಕಟ್ಸೋಕ್ಕಾಗಲಿಲ್ಲ ಇವ್ರ ಕೈಯಲ್ಲಿ, ಹ್ಞೂ ಒಂದು ಜಾಗ ಗುರ್ಸೋಕ್ಕಾಗಲಿಲ್ಲ ಇವ್ರು. ಇವತ್ತಿನವರೆಗೆ ಜಾಗ ಗುರ್ಸೋದು ಕಷ್ಟ ಐತೆ ಕಾಟಿಗೊಳಗೆ. ಅಲ್ಲಿ ಹೋಗಿ ಕೇಸ್ ಕೆರಿ ಮಾಡಿಟ್ಟಾರೆ. ಈಗ ನಮಗೆ ಜಾಗ ಇಲ್ಲ ತಾಲೂಕು ಕಚೇರಿ ಮಾಡೋಕೆ. ಜಾಗನ ವಾರದೊಳಗೆ, ವಾರದ ಹದಿನೈದು ದಿವಸದೊಳಗೆ ಐಡೆಂಟಿಫೈ ಮಾಡೋದು ನಿನ್ನೆ ಡಿ ಸಿ ಡಿ ಸಿ ತಹಸೀಲ್ದಾರ್ಗೆ ಆದೇಶ ಮಾಡಿ ಬಂದಿದ್ದೀವಿ.
ಈ ಜಾಗ ನೋಡಕ್ಕೆ ಎಷ್ಟು ಎಕರೆ ಸರ್?
ಅದು ಬಸ್ ಸ್ಟ್ಯಾಂಡ್ ಏನೋ ಆಗಲಿಕ್ಕಿಲ್ಲ ಸರ್.
ಯಾವುದು budget K S R T C ಅವ್ರು ಬಿಟ್ಟು ಕೊಡಲ್ಲ ಅಂತಾರೆ ಅವ್ರು.
ಅದು ಬಸ್ ನಮ್ಮ ಕಾರ್ಖಾನೆ
ಒಟ್ಟು ಈ ಕೆರೆ ಪ್ರದೇಶದಾಗಿಲ್ಲ
ಇಲ್ಲ.
ಮತ್ತು ಇದು ಗೈಡ್ಲೈನ್ಸ್ ಈ ಕೆರಿ ಮಾಡಿರಲ್ಲ ಬಿ ಜೆ ಪಿ ಅವರು,
ಮಿನಿ ವಿಧಾನಸೌಧ. ಹ್ಞೂ
ಅದ್ರಲ್ಲಿ ಕೋರ್ಟ್ ಮಾಡ್ತು ಅಂತೇಳಿ ಜಿಲ್ಲಾ ಜಿಲ್ಲಾ ಕೋರ್ಟ್ನವ್ರು ಬಂದು
ಡಿಪೋ ಜ ಜಗದಾಗ ಹೇಳಿದ್ರಲ್ಲ ಸರ್, ಮಿನಿ ವಿಧಾನಸೌಧ ಅಂತ ಹೇಳಿದ್ರಿ.
ಅಲ್ಲೇ ಹೇಳಿದ್ವಿ. ಅದಕ್ಕೆ ಪರ್ಮ ಅದಕ್ಕೆ ಲೆಟ್ರ್ ಹೋಗೈತಿ, ಈಗ ಅದಕ್ಕೆ ಫೈಲ್ ಹೋಗೈತೆ. ರೆವೆನ್ಯೂ ಡಿಪಾರ್ಟ್ಮೆಂಟ್ನು ಕೆರೆ ಇರೋದ್ರಿಂದ ಇದನ್ನ ತಹಸೀಲ್ದಾರ್ ಕಚೇರಿ ಮಾಡಕ್ಕೆ ಬರೋಲ್ಲ ಅಂತ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಐತಿ.
ಈಗ ಬೇರೆ ಕಡೆ ಸರ್ಚ್ ಮಾಡಕ
ಬೇರೆ ಕಡೆ ಸರ್ಚ್ ಮಾಡಕತ್ತೀವಿ, ಈಗ ಅದನ್ನೇ ಜಾಗ ಹುಡ್ಕಕತ್ತೀವಿ. ನಿನ್ನಿಂದ ಅದನ್ನೇ ಹಿಡ್ದೈತಿ. ಈಗ ನಮಗೆ ಕಾರ್ಟಿ ಕನಕಗಿರಿ ಜಾಗ ಐಡೆಂಟಿಫೈ ಮಾಡಿದ್ವಿ, ಅಲ್ಲೇ ಕ ಟೆಂಡರ್ ಕರೆಕ್ಟ್ ಸ್ಟಾರ್ಟ್ ಮಾಡಿದ್ವಿ.
ಎಷ್ಟು ಎಕರೆ ಸರ್?
ಈಗ ಕಾರ್ಟಿಗೆ ದುಡ್ಡು ಬಂದೈತೆ, ನಮ್ಮ ಜಾಗ ಇಲ್ಲ ಇರ್ಲಾರ್ದಂಥ ಪರಿಸ್ಥಿತಿ.
ಈ ಬ ಅಲ್ಲ, ಬಸ್ ಸ್ಟ್ಯಾಂಡ್ ಎದುರಿಗೆ ಗೌರ್ಮೆಂಟ್
ಬಸ್ ಸ್ಟ್ಯಾಂಡ್ ಎದುರಿಗೆ ಅದು ಒಂದೂವರೆ ಎಕರೆ ಐತೆ. ಇದು ಆರೋಗ್ಯ ಇಲಾಖೆ ಆರೋಗ್ಯ ಇಲಾಖೆಯವ್ರು ಬಿಟ್ಕೊಡಲ್ಲ ಮತ್ತು ಕೆ ಎಸ್ ಆರ್ ಟಿ ಇವ್ರು ಇಬ್ಬರು ಇಲಾಖೆಯವ್ರು ಬಿಟ್ಕೊಡಲ್ಲ ಅಂತ ಹೇಳಿ ಪ್ರಪೋಸಲ್ ಕಳಿಸಿದ್ವಿ.
ಅವ್ರಿಗೆ ಆಲ್ರೆಡಿ ಕೊಟ್ಟಿದ್ದಲ್ಲ ಸರ್ ಅವ್ರಿಗೆ ಆರು ಎಕರೆ.
ಒಂದು ಒಂದು ಕಡೆ K S R T C ಕಳಿಸಿದ್ವಿ, ಇನ್ನೊಂದು ಕಡೆ ರೆವೆನ್ಯೂ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ವಿ. ಎರಡು ಇಬ್ಬರು ನಮ್ಗೆ ಆಗಲ್ಲ ಅಂತ ವಾಪಸ್ ಕಳಿಸ್ಯಾರ ಫೈಲ್. ಈ ಬಿ ಜೆ ಪಿ ಮಾಡೋ ಕೆಲಸ ಇವರೆಲ್ಲ ಪುಣ್ಯಾತ್ಮರು. ಅದ್ರಾಗ ನೀರು ಎತ್ತಾಗ ಬರ್ತೈತೋ ಗೊತ್ತಿಲ್ಲ, ಎತ್ತಾಗ ಹೋಗುತ್ತೆ ನೀರು ಗೊತ್ತಿಲ್ಲ ಅಂತ ಕೆರೆ ಕಟ್ಸ್ಯಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.